ಉಪಸ್ಥಿತರಿರ್ತಕ್ಕಂಥ ಹಿರಿಯರು ಹಾಗೂ ಗೌರವಾನ್ವಿತರಾಗಿರ್ತಕ್ಕಂಥ ನಮ್ಮ ಸಮಾಜದ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಅಲ್ಗೂರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಂಘಪಾಲ್ ಬಂತೇಜಿ ಅವರಿಗೆ ಹಣೆಮಣೆದು, ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಬಂಧುಗಳೇ, ಈ ದಿನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ಅಲಿಯಾಬಾದ್ ಗ್ರಾಮದಲ್ಲಿ ನಿಲ್ಲಿಸ್ತಾ ಇದೀವಪ್ಪ ಅಂತಂದ್ರೆ ಅದೊಂದು ಸಿಂಬಲ್, ಒಂದು ಏನಪ್ಪಾ ಅಂತಂದ್ರೆ ಅದೊಂದು ಗುರುತು. ಅದು ಏನು ತೋರಿಸ್ತದೆಯಪ್ಪ ಅಂತಂದ್ರೆ, ನಾವು ಪ್ರತಿನಿತ್ಯ ಎದ್ದ ತಕ್ಷಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ಲಿಕ್ಕೆ ಒಂದು ಕೇರಿಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ನಿಲ್ಲಿಸಿದ್ದೇವೆ. ಇದು ನಾವು ಇಲ್ಲಿ ಇಡೀ ಜಿಲ್ಲೆಯಲ್ಲಿ ನೋಡ್ತಾ ಇರ್ಬೇಕಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಒಂದು ವಿಚಿತ್ರವಾಗಿ ನಾವು ಅಂಬೇಡ್ಕರ್ ಮೂರ್ತಿಯನ್ನ ರಸ್ತೆಗಳ ಮಧ್ಯೆ ನಿಲ್ಲಿಸ್ತೇವೆ. ಆದ್ರೆ ಅಲಿಯಾಬಾದ್ ಗ್ರಾಮದಲ್ಲಿ ನಮ್ಮ ಕೇರಿ ಮಧ್ಯೆನೇ ಏನಪ್ಪಾ ಅಂತಂದ್ರೆ ಒಂದು ಮೂರ್ತಿಯನ್ನು ನಿಲ್ಲಿಸೋದ್ರ ಮುಖಾಂತರ ಜನರಿಗೆ ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡ್ಬೇಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ರ ಮುಖ ನೋಡುವ ರೀತಿಯಲ್ಲಿ ನೀವೆಲ್ಲರೂ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಪ್ರಿಸಿಯೇಟ್ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಎಲ್ಲೋ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ಒಂದು 4 ರೋಡ್ಗಳ ಸೇರುವಂತಹ ಜಾಗದಲ್ಲಿ ಸೇರಿಸಿರ್ತಾರೆ, ಅಲ್ಲಿನ ಮನೆಗಳೇ ಇರಲ್ಲ. ಅಲ್ಲಿ ದಿನನಿತ್ಯ ಯಾರೋ ಒಂದು ಕಿಡಿಗೇಡಿಗಳು ಏನೋ ಮಾಡ್ತಾರೆ, ದಿನನಿತ್ಯ ಪ್ರತಿಭಟನೆಗಳು, ಅಪಮಾನ ಮಾಡಿದ್ರು, ಅನ್ಯಾಯ ಮಾಡಿದ್ರು, ಅವೆಲ್ಲ ಅಷ್ಟು ಹೆಂಗಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಒಯ್ದು ಬೀದಿಗೆ ನಿಲ್ಲಿಸಿರ್ತಾರ. ಯಾವುದೋ ದೇವರ ಮೂರ್ತಿಗಳನ್ನು ತಂದು ತಮ್ಮ ಜಗಲಿ ಮೇಲೆ ಕುಂದರ್ಸ್ಕೊಂಡಿರ್ತಾರ. ಇದು ಏನಪ್ಪಾ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡ್ತಕ್ಕಂಥ ಅವಮಾನ. ಆದ್ರೆ ನೀವು ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಮೂರ್ತಿಯನ್ನ ಕೇರಿಯ ಮಧ್ಯವನ್ನ ನಿಲ್ಲಿಸಿ ನಾವು ಏನಪ್ಪಾ ಅಂತ ಗೌರವ ಸೂಚಿಸಿರ್ತಕ್ಕಂಥದ್ದು ಅಲಿಯಾಬಾದ್ ಗ್ರಾಮದಲ್ಲಿ ಇಡೀ ಜಿಲ್ಲೆಯಲ್ಲೇ ಪ್ರಪ್ರಥಮ ಅಂತಕ್ಕಂಥದ್ದು ನನಗೆ ಬಹಳ ಖುಷಿ ಕೊಡ್ತದೆ ಮತ್ತು ಹೆಮ್ಮೆ ಅನಿಸ್ತದೆ. ಬಂಧುಗಳೇ, ಈಗ ತಾನೇ ನಮ್ಮ ಸಾಲಗಾಲಣ್ಣವ್ರು ಬಹಳ ಚಂದ ಹೇಳಿದ್ರು. ಏನಪ್ಪಾ ಅಂತಂದ್ರ ನಾವೆಲ್ಲರೂ ಕೂಡ ಎಲ್ಲರೊಂದಿಗೆ ಸೌಹಾರ್ದಯುತವಾಗಿ ಬಾಳತಾನೆ ನಾವೇನಪ್ಪಾ ಅಂತಂದ್ರೆ ಸಮಾಜವನ್ನು ಕಟ್ಟಬೇಕಾಗಿದೆ. ಸಮಾಜವನ್ನ ಕಟ್ಟುವುದಪ್ಪ ಅಂತಂದ್ರೆ ಕೇವಲ ನಮ್ಮ ಮನೆಯ ಮಕ್ಕಳನ್ನ ಕಟ್ಟಬೇಕಾಗ್ತದೆ, ಮನೆಯ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲ ಮೂಲ ಮಂತ್ರ ಹೇಳಿರ್ತಕ್ಕಂಥದ್ದು ಶಿಕ್ಷಣ. ಶಿಕ್ಷಣ ಈಗ ನಾವು ವಿಜಯಪುರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಏನಪ್ಪಾ ಅಂತಂದ್ರೆ ಕೆಳಗಿನಿಂದ ಫಸ್ಟ್ ಸೆಕೆಂಡ್ ಇದೆ, ಕೆಳಗಿನಿಂದ ಫಸ್ಟ್ ಲಿಂದ ಅಲ್ಲ, ಮೇಲ್ಗಡೆಯಿಂದಲ್ಲ, ಕೆಳಗಡೆಯಿಂದ ಲಾಸ್ಟ್ ಲಿಂದ ಸೆಕೆಂಡ್ ಇದೆ. ಅಂದ್ರೆ ಅಷ್ಟು ಕಳಪೆ ಮಟ್ಟದ ಶಿಕ್ಷಣ ವ್ಯವಸ್ಥೆಯನ್ನು ವಿಜಯಪುರ ಜಿಲ್ಲೆಯಲ್ಲಿ ಆಗಿದೆ. ಯಾಕೆ ಈ ರೀತಿ ಆಗ್ತಾ ಇದೆಯಪ್ಪ ಅಂತ ಎಲ್ಲ ಶಿಕ್ಷಣ ಸಂಸ್ಥೆಗಳು ಹಣದ ದನದ ದಾಹ, ಎಲ್ರಿಗೂ ಅಡ್ಮಿಷನ್ ಮಾಡ್ಬೇಕಪ್ಪ ಅಂತಾನೆ ದುಡ್ಡು ದುಡ್ಡು, ಆ ದುಡ್ಡು ಕೊಡ್ಲಿಕ್ಕೆ ಆಗದೆ ಇರತಕ್ಕಂತ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಪಾಸ್ ಆಗ್ತಾ ಇದ್ದಾರೆ, ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೇವಲ ಹಣ ಮಾಡ್ತಕ್ಕಂಥ ದಂಧೆಗಳನ್ನು ಮಾಡ್ಕೊಂಡಿರ್ತಕ್ಕಂಥ ಒಂದು ವರ್ಗ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಗೆ ತಣ್ಣೀರನ್ನ ಹಾಕ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪ್ರತಿಯೊಂದು ಮಗುವಿಗೂ ಕೂಡ ಒಳ್ಳೆ ಶಿಕ್ಷಣ ಕೊಡಬೇಕು, ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು. ಆ ಮಕ್ಕಳೇ ಏನಪ್ಪಾ ಅಂತಂದ್ರೆ ಮುಂದೊಂದು ದಿನ ನಮ್ಮ ಸಮಾಜಕ್ಕೆ ಆಸ್ತಿ ಆಗ್ತಾರೆ, ಸಮಾಜವನ್ನ ಬದಲಿಸ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಅವರೇ ಕಾರಣ ಆಗ್ತಾರೆ.
ಮತ್ತೆ ಕೆಲವು ಕಡೆ ಹೇಳ್ತಾರೆ ಏನಪ್ಪಾ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಆಗಿರ್ಬೋದು, ಯುವಕರಾಗಿರ್ಬೋದು, ಕೇವಲ ಡಿಜೆ ಹಚ್ಚಿ ಕುಣಿತಾರೆ, ಮೆರವಣಿಗೆ ಮಾಡ್ತಾರೆ. ಮಾಡ್ಬೇಕಾಗ್ತದೆ ಕೆಲವು ಸಂದರ್ಭದಲ್ಲಿ. ಯಾಕೆ ಮಾಡ್ಬೇಕಾಗ್ತದೆಪ್ಪ ಅಂತಂದ್ರೆ ಇಲ್ಲಿವರೆಗೂ ಆ ಸಂದರ್ಭದಲ್ಲಿ ನಮ್ಮ ಹಿರಿಯರು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಮೆರವಣಿಗೆಗಳಾಗಿರ್ಬೋದು, ನೀಲಿ ಬಾವುಟಗಳಾಗಿರ್ಬೋದು, ಭಾಷಣಗಳಾಗಿರ್ಬೋದು. ಆ ಕಾರಣಕ್ಕಾಗಿ ಒಂದು ವರ್ಗ ಜಾಗೃತವಾಗಿಂದ ಏನಪ್ಪಾ ಸಮಾಜದಲ್ಲಿ ಮಧ್ಯೆ ಕೆಲಸ ಮಾಡ್ತಾ ಇದೆ. ಮತ್ತು ಅವ್ರೇನಪ್ಪಾ ಅಂತಂದ್ರೆ ಓದ್ಕೊಂಡಿದ್ದಾರೆ, ಬರ್ಕೊಂಡಿದ್ದಾರೆ. ಅದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಹಿಂದೆ ನಮ್ಮ ಹಿರಿಯರು ಕಟ್ಟಿಕೊಟ್ಟಿರ್ತಕ್ಕಂಥ ಹೋರಾಟಗಳೇ. ಈಗ ಏನಾಗಿದೆಯಪ್ಪ ಅಂತಂದ್ರೆ ಹಿರಿಯರು ಕಟ್ಟಿಕೊಟ್ಟಿರ್ತಕ್ಕಂಥ ಹೋರಾಟವನ್ನೇ ತೆಗಳ್ತಾ ಡಿಜೆ ಹಚ್ಚಬಾರ್ದು, ಕುಡಿಬಾರ್ದು, ಅದನ್ನ ಮಾಡದೇ ಇದ್ರೆ ನಮ್ಮ ಅಂಬೇಡ್ಕರ್ ಅವ್ರನ್ನ ಯಾರು ಒಪ್ಕೋತಿದ್ರು ಇಷ್ಟು ದಿನ? ಅಂಬೇಡ್ಕರ್ ಅವ್ರನ್ನ ತಿಳಿಸಿದ್ದಾರಪ್ಪ ಅಂತಂದ್ರೆ ಅದು ಡಿಜೆ ಹಚ್ಚಿದವರೇ ಕಾರಣ, ಕುಣಿದವರೇ ಕಾರಣ, ನೀಲಿ ಬಾವುಟ ಹಚ್ಚಿದ ಕಾರಣಕ್ಕಾಗಿ ಸಮಾಜದಲ್ಲಿ, ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗಿದೆ. ಆದ್ರೆ ಅದನ್ನ ಬೇರೆ ರೂಪಕ್ಕೆ ಒಯ್ತಾ ಇರ್ತಕ್ಕಂಥದ್ದು ಬಹಳ ಕಷ್ಟ. ಅದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಮನೆ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಟ್ಟುವಂತ ಕೆಲಸ ಆಗ್ಬೇಕು. ಇಲ್ಲಿ ಏನಪ್ಪಾ ಅಂತ ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಮತ್ತು ಅಂಬೇಡ್ಕರ್ ಅವರ ಮೂರ್ತಿಯನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಬಹಳ ಇದೇನಪ್ಪಾ ಅಂತಂದ್ರೆ ಒಂದು ವೈಚಾರಿಕವಾಗಿ ಒಂದು ತುಲನೆ ಮಾಡಿ ನೋಡಿದಾಗ ಅಥವಾ ಅವ್ರನ್ನ ಹೋಲಿಕೆ ಮಾಡಿ ನೋಡಿದಾಗ ಬಹಳ ವೈಚಾರಿಕವಾಗಿ ನೀವು ಅಂಬೇಡ್ಕರ್ ಅವ್ರನ್ನ ಕಟ್ಟುವಂತ ಪ್ರಯತ್ನ ಮಾಡಿದ್ದೀರಿ ಅನಿಸ್ತದೆ. ಯಾಕಂದ್ರೆ ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಕೇವಲ ಬುದ್ಧ ವಿಹಾರವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತದೆ. ಆದ್ರೆ ನೀವು ಅಂಬೇಡ್ಕರ್ ಮೂರ್ತಿಯನ್ನು ಕಟ್ಟಿದ್ದೀರಿ ಮೊದಲು, ನಂತರ ಇನ್ನೊಂದು ದಿನಮಾನದಲ್ಲಿ ದೊಡ್ಡ ಬುದ್ಧ ವಿಹಾರವನ್ನು ಕಟ್ಟುವಂತ ಪ್ರಯತ್ನ ಕೂಡ ನಿಮ್ಮಿಂದ ಆಗ್ತದೆ ಅಂತಕ್ಕಂಥ ಭರವಸೆ ಕೂಡ ನನಗಿದೆ. ಆ ಕೆಲಸವನ್ನು ಆಗ್ಲಿ ಅಂತ ಕೂಡ ಆಸೆ ಪಡ್ತೇನೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾರ್ಗವನ್ನು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಮೊದಲು ಶಿಕ್ಷಣ, ನಂತರ ಧರ್ಮ. ಧರ್ಮ ಅಪ್ಪ ಅಂತಂದ್ರೆ ಯಾವ ಧರ್ಮ? ಬೌದ್ಧ ಧರ್ಮದ ಕಡೆಗೆ ನಮ್ಮೆಲ್ಲರಿಗೂ ಕೂಡ ಚಲನೆ ಆಗ್ಲಿಕ್ಕೆ ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಆ ಮಾರ್ಗವನ್ನು ಕೂಡ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹಿರಿಯರು ಜಿಲ್ಲೆಯಲ್ಲಿ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಬುದ್ಧ ವಿಹಾರ ನಿರ್ಮಾಣ ಸಮಿತಿಯವರಾಗಿರ್ಬೋದು, ಭಾರತೀಯ ಬೌದ್ಧ ಮಹಾಸಭಾದ ಎಲ್ಲ ಸಂಘಟಕರಾಗಿರ್ಬೋದು, ಬಹಳ ಅಚ್ಚುಕಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ ಎಲ್ಲ ಕೆಲಸಗಳಲ್ಲಿ ಕೂಡ ನಮ್ಮ ಸಮಾಜದ ಎಲ್ಲ ಬಂಧುಗಳು ಪಾಲ್ಗೊಳ್ಬೇಕು ಮತ್ತು ಆ ರೀತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಡೀತಕ್ಕಂಥ ಎಲ್ಲ ಚಳವಳಿಗಳಲ್ಲಿ ಕೂಡ ತಾವೆಲ್ಲರೂ ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ತಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಇಲ್ಲಿ ನಮ್ಮ ಕೇರಿಯ ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ಹೊರಗುಳಿಬಾರದು. ದಯವಿಟ್ಟು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಕೂಡ ಬಲಿ ಆಗಬಾರ್ದು. ತಾವೆಲ್ಲರೂ ಕೂಡ ಶಿಕ್ಷಣ ಪಡಿಬೇಕು ಮತ್ತು ಶಿಕ್ಷಣ ಪಡೆದಿರ್ತಕ್ಕಂಥ ಎರಡು ಮಕ್ಕಳಿಗೆ ಇಲ್ಲಿ ಸನ್ಮಾನ ಮಾಡೋದು ಕೆಲಸ ಆಯಿತು. ಆದ್ರೆ ಇಲ್ಲಿ ಎಲ್ಲ ಮಕ್ಕಳನ್ನು ಕೂಡ 90, 95, 100 100 ತೆಗೆದುಕೊಳ್ತಕ್ಕಂಥ ಮಕ್ಕಳು ಈ ಕೇರಿಯಲ್ಲಿ ಬರಬೇಕು ಅಂತಕ್ಕಂಥ ಆಶಾಭಾವದೊಂದಿಗೆ ತಾವೆಲ್ಲರೂ ಕೂಡ ಈ ದಿನ ತಮಗೆ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
ಅಲಿಯಾಬಾದ್ ಬುದ್ಧ ವಿಹಾರ ಸಮಿತಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣೆಯ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ತಥಾಗತ ಗೌತಮ್ ಬುದ್ಧರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮನದಲ್ಲಿ ಸ್ಮರಿಸುತ್ತಾ ಹಾಗೂ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯ ಸಂಘಪಾಲ್ ಬಂತೇಜಿ ಅವರಿಗೆ ಪಂಚಾಂಗ ಪ್ರಣಾಮಗಳನ್ನು ತಿಳಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಪ್ರೊಫೆಸರ್ ಆಲ್ಗೂರ್ ಸರ್ ಅವರೇ ಹಾಗೂ ಅವರಿವರೆನ್ನದೇ ಅತಿಥಿ ಪೂಜ್ಯ ಗಣ್ಯರೇ ಹಾಗೂ ಅತಿಥಿ ಮಾನ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂಥ ಸಮಸ್ತ ಅಲಿಯಾಬಾದ್ ಗ್ರಾಮದ ಜನತೆ ಹಾಗೂ ಎಲ್ಲ ನನ್ನ ತಾಯಂದಿರು ಹಾಗೂ ಸಹೋದರ ಸಹೋದರಿಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಮಹಿಳೆಯರಿಗೆ ನಾಲ್ಕು ಗೋಡೆ ಮಧ್ಯೆ ಜೀವನ ಇದ್ದಂಥ ನಮ್ಮ ಮಹಿಳೆಯರ ಜೀವನ ಆಗಿತ್ತು. ಆ ನಾಲ್ಕು ಗೋಡೆ ಮಧ್ಯೆ ದಾಟಿ ನಾವು ಏನು ಇವತ್ತು ಹೊರಗಡೆ ಬಂದಿದ್ದೀವಿ ಅಂದ್ರೆ, ಈ ಸ್ವತಂತ್ರವಾಗಿ ನಾವು ಏನು ಬದುಕ್ತಿದ್ದೀವಿ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಮಹಿಳೆಯರ ಸ್ವಾತಂತ್ರ್ಯಕ್ಕಾಗಿ ಇಡೀ ವಿಶ್ವದಲ್ಲೇ ಯಾರಾದರೂ ಹೋರಾಡದಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಮ್ಮ ಮಂತ್ರಿ ಪದವಿಯನ್ನೇ ರಾಜೀನಾಮೆ ಕೊಟ್ಟಂತ ಏಕೈಕ ವ್ಯಕ್ತಿ ಅದು ಯಾರಾದರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಹೆಚ್ಚಿನ ಮಹಿಳೆಯರು ಕೂಡ ಭಾಗವಹಿಸಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರ, ಮಕ್ಕಳಿಗೆ ಧಾರ್ಮಿಕತೆಯನ್ನು ಬೋಧಿಸ್ಬ್ಯಾಡ್ರಿ, ಒಳ್ಳೆ ಶಿಕ್ಷಣ ಕೊಟ್ರೆ ಮೌಢ್ಯತೆಯನ್ನು ಮೆಟ್ಟಿ ನಿಲ್ತಾರ. ಮಕ್ಕಳಿಗೆ ಧಾರ್ಮಿಕತೆಯನ್ನು ಬೋಧಿಸಿದ್ರೆ ಮೌಢ್ಯತೆಗೆ ಒಳಗಾಗ್ತಾರ, ಒಳ್ಳೆ ಶಿಕ್ಷಣ ಕೊಟ್ರೆ ಮೌಢ್ಯತೆಯನ್ನು ಮೆಟ್ಟಿ ನಿಲ್ತಾರ ಅನ್ನೋ ಮಾತನ್ನು ಬಾಬಾ ಸಾಹೇಬ್ರು ಹೇಳ್ತಾರ. ಅದಕ್ಕೆ ನಾವೆಲ್ಲರೂ ಮಕ್ಕಳಿಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಸಂಸ್ಕಾರ ಕೊಟ್ರೆ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ಅವ್ರು ನಡೆದು ಬಂದಂಥ ದಾರಿ ನಾವೆಲ್ಲ ಮಕ್ಕಳಿಗೆ ಹೇಳಿಕೊಟ್ರೆ ಪ್ರತಿಯೊಂದು ಮನೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಲಿಕ್ಕೆ ಸಾಧ್ಯ ಆಗ್ತದ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಗ್ರಾಮಸ್ಥ ಜನತೆ ಹಾಗೂ ಎಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಮಹಾಕಾರುಣಿಕ್ ತಥಾಗತ ಗೌತಮ್ ಬುದ್ಧ, ಪರಂ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸುತ್ತಾ, ಅಣ್ಣ ಬಸವಣ್ಣವರನ್ನು ನೆನೆಸುತ್ತಾ, ಇವತ್ತಿನ ದಿವಸ ಅಲಿಯಾಬಾದ್ ಬುದ್ಧ ವಿಹಾರ ಸಮಿತಿಯಿಂದ ಕಿರಣ್ ಕುಮಾರ್ ಅವರ ಏನು ಒಂದು ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣದ ಒಂದು ವೇದಿಕೆ ಮೇಲೆ ಆಸೀನರಾದ ಪ್ರೊಫೆಸರ್ ರಾಜು ಆಲ್ಗೂರ್ ಸಾಹೇಬ್ರೆ ಹಾಗೂ ಬಂತೇಜಿ ಅವರೇ ಮತ್ತು ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯಾತಿ ಗಣ್ಯಗಳೇ ಮತ್ತು ಮುಂದೆ ಕೂತಂತ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ತಾನೇ ಮಾತಾಡೋದನ್ನ ಹೇಳಿದ್ರು, ಇಡೀ ಜಗತ್ತಿನಲ್ಲೇ ಯಾವುದಾದ್ರೂ ಮೂರ್ತಿಗಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರಥಮವಾಗಿ ಇರುತ್ತೆ ಅಂತ ನಾ ಹೇಳಲು ಬಯಸ್ತೇನೆ. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜನಾಂಗ ಸೀಮಿತ ಅಲ್ಲ. ಕೆಲವು ಜನ ಆಡುವ ಭಾಷೆ ಮಾಡ್ತಾರೆ, ದಲಿತರಿಗೆ ಮಾಡ್ಯಾರ, ದಲಿತರಿಗೆ ಮಾಡಿಲ್ಲ, ಎಲ್ಲ ಜಾತಿಗೆ ಅನುಗುಣವಾಗಿ ಧರ್ಮಕ್ಕೆ ಅನುಗುಣವಾಗಿ ಎಲ್ಲ ಕ್ಷೇತ್ರದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಹೀಗಾಗಿ ಬಾಬಾ ಸಾಹೇಬ್ರನ್ನ ಸೂರ್ಯ ಚಂದ್ರ ಭೂಮಿ ಇವೇನು ಇರುತ್ತನೋ ಅವ್ರ ಹೆಸರು ಅಮರವಾಗಿರುತ್ತೆ ಅಂತ ಹೇಳುತ್ತಾ, ಈಗ ಯಾಕಪ್ಪ ಅಂದ್ರ ಇತ್ತಿತ್ತಲಾಗೆ ನಮ್ಮ ಸಂಘಟನೆಯಲ್ಲಿ ಯುವಕರು ತಪ್ಪು ದಾರಿಯಲ್ಲಿ ಹೊಂಟಿದ್ದಾರೆ. ಮನಿಗೊಂದು ಸಂಘಟನೆ ಮಾಡಿ, ಮನಿಗೊಂದು ಲೆಟರ್ ಪ್ಯಾಡ್ ಮಾಡಿ, ಏನು ತತ್ವ ಸಿದ್ಧಾಂತ ಬಾಬಾ ಸಾಹೇಬ್ರದ್ದು ಏನೂ ಅಳವಡಿಸ್ಕೊಳ್ಳಾರ್ದೆ ಒಂದು ಹೋರಾಟ ನಿಟ್ಟಿನಲ್ಲಿದ್ದಾರೆ. ಯಾಕಂದ್ರೆ ಆಫೀಸ್ ಆಫೀಸಲ್ಲಿ ತಿರುಗಾಡೋದು, ಮಾಹಿತಿ ಹಾಕಿ ಕೇಳೋದು, ಇವೆಲ್ಲ ಒಂದು ಕೆಟ್ಟ ಚಾಳಿಯನ್ನು ಎಬ್ಬಿಸಿಬಿಟ್ಟಿದ್ದಾರೆ. ಹೀಗಾಗಿ ಒಳ್ಳೆ ಸುಸಂಸ್ಕೃತ ರಾಜಕಾರಣಿಗಳಿಗೆ, ದಲಿತರಿಗೆ ನಮಗೆ ಬಹಳ ಒಂದು ಹೊಡೆತ ಬೀಳ್ತಾ ಇದೆ, ಮುಜುಗರನು ಆಗ್ತಾ ಇದೆ. ಯಾಕಂದ್ರೆ ಎಲ್ಲಾರು ಹೇಳೋದೆ, ಯಾಕಂದ್ರೆ ಈಗ ನಮ್ಮಲ್ಲೇನೆ ಈಗ ಮುಂಚಿನೊಳಗಿದಂತ ಅಲ್ಗೂರ್ ಸಾಹೇಬರಿಗೆ ಈಗ ಎಲ್ಲಾರು ನೋಡ್ರಿ, ನಿಮ್ ಜನ ಹಿಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ, ಪಾಪ ಅವ್ರಿಗೆ ಫೋನ್ ಮಾಡಿ ಮಾಡಿ ಹೇಳೋದು. ಅವ್ರೇನ್ ಮಾಡ್ಬೇಕು? ಎಲ್ಲಾರು ಕಲ್ತಾರ ಅದಾರ. ಕಲ್ತಾರಂದ್ರೆ ಹೆಂಗಪ್ಪ ಅಂದ್ರೆ ಅರ್ಧಂಬರ್ಧ ಡಿಗ್ರಿ SSL ತನ ಓದೋದು, PUC ತನ ಹೋಗೋದು, BA ಅಂತ ಮುಗಿಸೋದಿಲ್ಲ. ಮುಂದೆ ಮಾಹಿತಿ ಹಕ್ಕ ಸಂಘಟನೆ ಒಂದು ಯಾವುದೋ ಒಂದು ರಾಜ್ಯ ಸಂಘಟನೆ ಇಲ್ಲಿ ಬಿಜಾಪುರ್ನಾಗ ಇತ್ತಿತ್ತಲಾಗಿ ಅಂತರೂ ರಾಜ್ಯ ಸಂಘಟನೆಗಳೇ ಒಂದು 30-40 ಆಗ್ಯಾವ ಅಧ್ಯಕ್ಷರುಗಳು. ಹೀಗಾಗಿ ಈಗ ಆಗಬಾರ್ದು. ಇಲ್ಲಿ ಯಾಕಪ್ಪ ಕಿರಣನಂತ ಯುವಕರು ಹಳ್ಳಿ ಹಳ್ಳಿಯಲ್ಲಿ ಓಣಿ ಓಣಿಯಲ್ಲಿ ತಯಾರಾಗಬೇಕು, ಆ ನಿಟ್ಟಿನಲ್ಲಿ ನಡಿಬೇಕು. ಯಾಕಂದ್ರೆ ಕಿರಣ ನಾವು ಸಣ್ಣಾಗಿರ್ಲಕ್ಕೆ ನೋಡ್ಕೊತ ಬಂದೇವಿ ನಮ್ಮ ಓಣಿಯಲ್ಲಿ, ನಮ್ಮ ಹಳೆಯನೇ. ಯಾಕಪ್ಪ ಅಂದ್ರೆ ಅವನು ವಿದ್ಯಾಭ್ಯಾಸ ಜೊತೆನೆ ಮನಿದ ಜವಾಬ್ದಾರಿ, ತಂದೆ ತಾಯಿ ಜವಾಬ್ದಾರಿಯನ್ನು ಅಳವಡಿಸ್ಕೊಂಡು ಪತ್ರಕರ್ತನಾಗಿ ಮತ್ತು ಸಮಾಜದಲ್ಲಿ ಎಲ್ಲರೂ ಕೂಡ ಅನ್ಯೋನ್ಯತೆಯಾಗಿ ಇದ್ದಂಥ ವ್ಯಕ್ತಿ. ಅದೇ ನಿಟ್ಟಿನಲ್ಲಿ ಎಲ್ಲ ಊರಲ್ಲಿ ಕೇರಿಯಲ್ಲಿ ಆಗ್ಬೇಕಂತ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಪರದ್ ಭಾರತ್.